ಮನಸ್ಸು ಚಂಚಲಾಗತ್ತಿಲ್ಲ ಒಮ್ಮೊಮ್ಮೆ. ಈಗ ಹುಡುಗರು ಇರ್ತಾರ, ಒಮ್ಮೆ ಸೈನ್ಸ್ ಮಾಡ್ತಾನ, ಇವ್ರು ಅವ್ವ ಅಪ್ಪ ಹಂಗ ಇರ್ತಾರ, ಒಟ್ಟ ಸೈನ್ಸ್ ಮಾಡಿ ಸೈ ಅದು ಏನು ಓದ್ತೈತೋ ಏನ್ ಬಿಡ್ತೈತೋ ಅದ್ರ ಮಾತಾ ಕೇಳೋದಿಲ್ಲ, ತಮ್ಮ ತಲೆಯಾಗ ಇದ್ದಿದ್ದ ಹೇಳ್ತಾರ. ಅದು ಸೈನ್ಸ್ ಮಾಡ ಸೈನ್ ಅದಕ್ಕೆ ಓದಾಕ ಯೋಗ್ಯತೆ ಐತೋ ಇಲ್ಲೋ ಗೊತ್ತಿಲ್ಲ, ಒಟ್ಟು ಸೈನ್ಸ್ ಮಾಡಂತಾರ. ಅದು ಅದು ಸೈನ್ಸ್ ಮಾಡ್ತೈತಿ, ಟಫ್ ಆಗುತ್ತೆ ನೋಡಂತ ಬಟ್ ಮತ್ತೆ ಏನ್ ಮಾಡ್ತೈತಿ, ಆರ್ಟ್ಸ್ ಮಾಡ್ತದ. ಮತ್ತ ಆರ್ಟ್ಸ್ ಪೂರ ಸೈನ್ಸ್ ಬಹಳ ಟಫ್ ಆಯ್ತಂದ್ರು ಆರ್ಟ್ಸಿಗೆ ಬಂತು, ಆರ್ಟ್ಸ್ ಬಹಳ ಈಸಿ ಐತಿ, ಇದನ್ನು ಇದನ್ನು ಬೇಡ, ಮುಂದೆ ಏನು ಸ್ಕೋಪ್ ಇಲ್ಲ ಅಂತ. ಮತ್ ಏನ್ ಮಾಡ್ತಿ, ಕಾಮರ್ಸ್ ಮಾಡ್ತಿ, ಸ್ಟ್ಯಾಟಿಸ್ಟಿಕ್ಸ್ ಅಕೌಂಟೆನ್ಸಿ ತಿಳಿಯಂಗಿಲ್ಲ ಅಂತ. ಮತ್ ಮುಂದೆ ಏನ್ ಮಾಡ್ತಿ, ಹಾಡಾಕ್ ಹೋಕ್ಕೇನಂತ. ಹಾಡಾಕ್ ಹೋತು, ಅವ್ರು ನಿನ್ ಧ್ವನಿ ಸರಿಗಿಲ್ಲ ಅಂದ್ರ ಅವ್ರು. ಆಡಾಕ್ ಬಂತು, ನಿನ್ ಕಾಲ ಡೊಂಕದವಂದ್ರು ಕುಡ್ಯಾಕ್ ಹೋತ್ ಕೊನೆಗಷ್ಟ. ಅಂದ್ರೆ ಚಂಚಲ ಐತಿದು ಮನುಷ್ಯಾಗ. ಒಮ್ಮೆ ವ್ಯವಹಾರ ಮಾಡ್ಬೇಕ ಅನಸ್ತೈತಿ, ಒಮ್ಮೆ ಓದ್ಬೇಕ ಅನಸ್ತೈತಿ, ಒಮ್ಮೆ ಒಕ್ಕಲ್ತನ ಮಾಡ್ಬೇಕ ಅನಸ್ತೈತಿ. ಇದು ಯಾಕೆ ಹಿಂಗ್ ಚಂಚಲ ಆಗತ್ತ ಮನಸ್ಸು? ಇದು ಒಮ್ಮೆ ಬುದ್ಧನಂತ ಬುದ್ಧನಿಗೆ ಮದುವೆ ಮಾಡ್ಕೋಬೇಕನ್ನಿಸ್ತು, ಒಮ್ಮೆ ಇದನ್ನೆಲ್ಲ ಬಿಟ್ಟು ಹೋಗ್ಬೇಕನ್ನಿಸ್ತು. ಇದು ಮನಸ್ಸು ಹಂಗ ಮಾಡಿಸ್ತೈತಲ್ಲ, ಯಾಕೆ ಹಿಂಗ ಮಾಡಿಸ್ತೈತಿ ಇದು ಮನಸ್ಸು? ಮನಸ್ಸಿನ ದೋಷ ಇದು ಅಷ್ಟೇ. ಒಮ್ಮೆ ಒಮ್ಮೆ ಸ್ವಾಮಿಗಳನ್ನ ಕಂಡು ಕೂಡ್ಲೆ ಚಲೋ ಇರ್ತೈತಿ ಇದು, ಇದ್ದಂಗ ಈ ಫೀಲ್ಡ್ ಚಲೋ ಇರ್ತೈತಿ, ನಾವು ಸನ್ಯಾಸಿಗಳಾಗ್ಬೇಕಂತ. ಅವು ಸ್ವಾಮಿಗಳದ್ ಏನ್ ಗೊತ್ತಿರ್ತೈತಿ, ದೂರಿಂದ ನೋಡಿ ಆರಾಮ್ ಅನಸ್ತಿರ್ತೈತಿ ಅಷ್ಟ. ಅವ್ರಿಗೆ ಸ್ವಾಮಿಗಳಿಗೆ ಮ್ಯಾಲ್ ಕುಂದ್ರಿಸಿ ದೊಡ್ಡ ಕುರ್ಚಿ ಹಾಕಿ ದೊಡ್ಡ ಸರ ಹಾಕ್ಯಾರ, ನೋಡೋರಿಗೆ ಹುಡುಗರಿಗೆ ಅನಸ್ತಿತ್ತು, ಆದ್ರ ಅಜ್ಜರ್ ಆಗ್ಬೇಕಪ್ಪ, ಏನ್ ದೊಡ್ಡ ಕುರ್ಚಿ, ಏನ್ ಭಕ್ತರ ಲೈನ್ ಹಚ್ಚಿ ನಿಂತಿರ್ತಾರ, ಏನ್ ದೊಡ್ಡ ದೊಡ್ಡ ಸರ ಹಾಕ್ಯಾರ, ಗುರುಗಳು ಸರೀರೋ ಸರೀರೋ, ನೀವು ಹಾಕಿದ ಹೂವಿನ ಸರದಾಗ ಕೆಂಪಿರಿವಿ ಅದಾವೋ ಸರೀರಿ ಅಂತಿದ್ರ ಅವ್ರು. ಸರ ಕಂಡೈತಿ, ಕೆಂಪಿರಿವಿ ಕಡಿಸ್ಕೊಂಡು ಗುರುವಿಗೆ ಗೊತ್ತೈತಷ್ಟ. ಹಂಗ ದೂರಿಂದ ನೋಡಾಗ ಮನಸ್ಸಿಗೆ ಒಮ್ಮೆ ಅದು ಚಲೋ, ಒಮ್ಮೆ ಇದು ಚಲೋ. ಕೇಳ್ತಿರ್ತಾರ ಹುಡುಗರು ಬಂದು, ಯಪ್ಪ ಏನ್ ಸಂಸಾರ ಚಲೋನೋ, ಏನ್ ಮದುವೆ ಆಗೋಣ, ಏನ್ ಹಂಗ ಸನ್ಯಾಸಿಗಳಾಗಿರೋಣ, ಏ ನಿಮಗ್ ತಿಳಿದಂಗ ಮಾಡ್ಬೇಕಪ್ಪ ಇದು ಜಗತ್ತು. ಅಲ್ಲಿ ಏನಾದ್ರ ಪಾಡ, ಏನ್ ಸಂಸಾರಿ ಆದ್ರ ಪಾಡ, ಏನ್ ಸನ್ಯಾಸಿ ಆದ್ರ ಪಾಡ. ಅವಾಗ ಅವ್ರಿಗೆ ಹೇಳೋ ಉಪದೇಶ ಇಷ್ಟ, ನೋಡಪ್ಪ ಸಂಸಾರ ಅಂದ್ರೆ ಹಿಂಗಿರ್ತೈತಿ, ಅವ್ರು ಹೇಳಿದ್ದೆಲ್ಲ ತರ್ಬೇಕ್ ನೀನ್, ತಂದ್ರ ಬಂದ್ರ ನಿಂದ ಪಾಡ, ನಿನ್ ತೊಂದ್ರೆ ಬಂದ್ರ ನಂದ ಪಾಡ ನೋಡಷ್ಟ. ಯಾಕಂದ್ರೆ ನಮಗ್ ಯಾರು ಹೇಳೋರು ಕೇಳೋರು ತೊಂಬ ಅನ್ನೋದ್ ಏನಿರೋದಿಲ್ಲ. ನೀ ಯಾವ್ದಕ್ ಸೈ ಅದಿ ಅದಕ್ ರೈಟ್ ಅಷ್ಟ. ತರಕ ಬರಕ ಗಟ್ಟಿದ್ದಿ ಏನಪ್ಪ, ಆ ಟಾಂಗ ಕುದುರಿದ್ದಂಗ ಏನ್ ರೊಕ್ಕಿಲ್ಲ ರೂಪಾಯಿ ಇಲ್ಲ, ಹೊರಕ್ ತಯಾರಾಗಿದ್ರೆ ರೆಡಿ ಹೋಗಕ್. ಯಾರಿಗೇನ್ ಇಚ್ಛೆ, ಯಾವ್ದು ಚಲೋ ಯಾವ್ದು ಕೆಟ್ಟ. ಇದು ಚಲೋ ಕೆಟ್ಟ ಸಂಸಾರ ಕೆಟ್ಟ ಸನ್ಯಾಸ ಚಲೋ ಅಥವಾ ಸನ್ಯಾಸ ಕೆಟ್ಟ ಸಂಸಾರ ಚಲೋ ಅಲ್ಲಂತಲ್ಲ, ಮನಸ್ಸಿನ ಪ್ರಶ್ನೆ ಇದನ್ನ ಹೇಳುದು. ಮನಸ್ಸು ಹಿಂಗ್ ವಿಚಾರ ಮಾಡಿಸ್ತೈತಿ, ಒಮ್ಮೆ ಹಂಗ ಒಮ್ಮೆ ಹಿಂಗ. ಚಾಂಚಲ್ಯ ದೋಷ ಒಳಗೊಮ್ಮೆ ತಲಿ ಕೈ ಹಚ್ಕೊಂಡ್ ಕುಂತ ಬಿಡ್ತೈತಿ, ಯಾಕೆ ಹಿಂಗಾತು, ನನಗೇನು ಆ ಕಡೆದು ಗೊತ್ತಾಗೋಲ್ದು ಈ ಕಡೆದು ಗೊತ್ತಾಗೋಲ್ದು. ಮನಸ್ಸಿ ಮನಸ್ಸು ಹಿಂಗ್ ಮಾಡ್ಕೊಂಡು ಕುಂದಿರ್ತೈತಲ್ಲ, ಒಮ್ಮೆ ನನಗೇನು ಗೊತ್ತಾಗೋಲ್ದು ಅಂತ ತಲಿ ಕೈ ಹಚ್ಕೊಂಡು ಕೂಡುದಿಲ್ಲ, ಆಕಾಶ ನೋಡ್ಕೊಂಡು ಕುಂದಿರ್ತಿರ್ತೈತಿ.
ತಂದೂ ಗೊತ್ತಿಲ್ಲ, ತಾನ್ ಯಾರನ್ನೋದು ಗೊತ್ತಿಲ್ಲ, ಈ ಜಗತ್ತೇನನ್ನೋದು ಗೊತ್ತಿಲ್ಲ. ಆವರಣ ದೋಷ ಗೊತ್ತಾಗೋದಿಲ್ಲ ಅಷ್ಟೇ. ಇದು ಮನಸ್ಸಿನ್ಯಾಗ ಹೊಲಸಿದ್ರು ಗೊತ್ತಾಗೋದಿಲ್ಲ, ಚಾಂಚಲ್ಯ ಇದ್ರು ಗೊತ್ತಾಗೋದಿಲ್ಲ, ಒಂದಿಷ್ಟೇನಾರ ಹೊದಿಕೆ ಅಜ್ಞಾನದ ಹೊದಿಕಿದ್ರು ಗೊತ್ತಾಗೋದಿಲ್ಲ. ಈ ಮನಸ್ಸೈತಲ್ಲ, ಮತ್ ಇದನ್ನ ಹೆಂಗ ಸ್ವಚ್ಛ ಮಾಡಿಕೊಳ್ಳೋದು? ಇದಕ್ಕೇನು ವಿಧಾನಗಳದಾವ? ಈ ಮನಸ್ಸು ಸ್ವಚ್ಛ ಆಗಬೇಕಾದ್ರ ಇದನ್ನಷ್ಟ ತಿಳಿದವ್ರ ಹತ್ರ ಹೋಗೋದಷ್ಟ. ಇದನ್ನ ಮನಸ್ಸು ಹೆಚ್ಚು ಕಡಿಮೆ ಪಾಪ ಪುಣ್ಯಗಳಲ್ಲಿ ಮಾಡಿರ್ತೈತಿ, ನನಗೆ ತಿಳಿದೋ ತಿಳಿಯದೋ ಮಾಡಿರ್ತೈತಿ. ಇದು ಒಬ್ಬ ಶ್ರೇಷ್ಠ ಗುರುವನ್ನ ಹಿಡ್ಕೊಂಡು ಹೋಗೋದಷ್ಟ. ಒಬ್ಬ ಗುರುವನ್ನ ಹಿಡ್ಕೊಂಡು ಹೋಗೋದು. ಈಗ ನೀವು ಮನ್ಯಾಗ ಏನಾಗಿರ್ತೈತಿ ಅಂದ್ರ, ಗಂಡ ಆಫೀಸರ್ ಇರ್ತಾನ ಅಥವಾ ವ್ಯವಹಾರ ಮಾಡ್ತಿರ್ತಾನ, ಸಣ್ಣ ಮಗು ಇರ್ತೈತಿ, ತಾಯಿ ಅಡಿಗೆ ಮಾಡ್ತಿರ್ತಾಳ, ಅದಕ್ ಪಡಸಲಾಗ ಅಂಗಳದಾಗ ಬಿಡ್ತಾರ, ಅದು ಮೈ ತುಂಬಾ ಹೊಲಸ್ ಹಚ್ಕೊಂಡ್ಬಿಟ್ಟಿರ್ತೈತಿ, ಅದು ಕೆಸರ್ನ್ಯಾಗ ಅಡ್ಡಾಡಿರ್ತೈತಿ, ಏನೋ ಮಾಡಿರ್ತೈತಿ, ಎಲ್ಲಾ ತಗೊಂಡ್ ಮೈಗ್ ಹಚ್ಕೊಂತ. ಆರ್ ಗಂಟೆಗ ಅಪ್ಪ ಬರಾಗ ನೋಡ್ತಾನಲ್ಲ, ಅದು ಹುಡುಗ ಎಲ್ಲಾ ಹೊಲಸ್ ಹಚ್ಕೊಂಡಿತ್ತು. ಹೊಲಸ್ ಹಚ್ಕೊಂಡಿದ್ದ ಅಪ್ಪ ಬರದ್ ನೋಡಿ ಅಂಬೆಗಾಲಿಕ್ಕೊಂತ ಅಪ್ಪನ ಕಡೆ ಓಡ್ತು. ಓಡದ ಕೂಡ್ಲೆ ಇವ ಬಂದಲ್ಲ, ಬಂದು ಮಗುವಿನ ಎತ್ಕೊಂಡಿಲ್ಲ, ಏ ಅಂತ ಕರೆದ ಹೆಂಡತಿ. ಅಕ್ಕಿ ಬಂದು ತಗೊಂಡ್ ಹೋಗಿ ಸ್ವಚ್ಛ ಮಾಡಿದ್ಲು, ಮೈ ತೊಳೆದ್ಲು, ಸಬ್ಕಾರ ಹಚ್ಚಿದ್ಲು, ಸ್ನೋ ಹಚ್ಚಿದ್ಲು, ಪೌಡರ್ ಹಚ್ಚಿದ್ಲು, ಕಾಡ್ಗಿ ಹಚ್ಚಿದ್ಲು, ತಂದು ಬಟ್ಟಿ ಹಾಕಿ ಕೊಟ್ರ ಬಾ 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 ರಾಜ ಅಂತ ಅವಾಗ ಕರ್ಕೊಂಡಿವ. ಹಂಗ ಈ ಪ್ರಪಂಚ ಎನ್ನುವ ಪಂಕ ಕೆಸರಿನಲ್ಲಿ ಬಿದ್ದ ಜೀವ ಒಂದಿಷ್ಟು ಪಾಪ ತಾಪಗಳ ಮಧ್ಯೆ ಇದು ಬಳ್ಳಾಕತ್ತೈತಿ. ನಾವು ಪಾಪ ಕೃತ್ಯಗಳನ್ನ ಮಾಡಿ ಮ್ಯಾಲ್ ಹೋದ್ರ ದೇವ್ರನ್ನುವ ತಂದೆ ಅದನ್ನೆಲ್ಲ ಏ ಕರ್ಕೊ ಕರ್ಕೊ ಅಂತಿರ್ತಾನವ, ತಗೊಳೋದಿಲ್ಲ. ಅದಕ್ಕ ಗುರು ಗುರುವಿನ ಹತ್ರ ಹೋದ್ರವ ತನ್ನ ಶಾಸ್ತ್ರ ಮಾತು ವಚನಗಳಿಂದ ಆ ಜೀವ ಎನ್ನುವ ಮಗುವನ್ನ ಸ್ವಚ್ಛ ಮಾಡಿ ಸುಂದರ ಮಾಡಿ ದೇವ್ರ ಹತ್ರ ಕಳ್ಸಿದ್ರ ಅವಾಗ ದೇವ್ರ ಬಾಬಾ ರಾಜ ಅಂತ ಕರ್ಕೊಂತಾನಷ್ಟ. ಕಲಿಯುವಿಕೆ ಇಲ್ಲ ಅಷ್ಟ, ಒಬ್ಬ ಗುರು ಬೇಕಾಗ್ತದೆ. ಈಗ ನೀವು ಡಾಕ್ಟರ್ ಹತ್ರ ಹೋಗ್ತೀರಿ, ಡಾಕ್ಟರ್ ಏನ್ ಮಾಡ್ತಾರಂದ್ರ ಮೊದಲು ಸ್ಕ್ಯಾನ್ ಮಾಡ್ತಾರ, ಸ್ಕ್ಯಾನ್ ಮಾಡಿ ಆಮೇಲೆ ಆಪರೇಷನ್ ಮಾಡ್ತಾರ, ಇನ್ಸ್ಟ್ರೂಮೆಂಟ್ ಬಳಸ್ತಾರ. ಹಂಗ ಗುರು ಒಬ್ಬ ಭವರೋಗ ವೈದ್ಯ. ಶರಣರ ಮಾತು, ಸಂತರ ಮಾತು, ದಾಸರ ಮಾತುಗಳೇ ಇಲ್ಲಿ ಆಪರೇಷನ್ ಇನ್ಸ್ಟ್ರೂಮೆಂಟ್ಸ್. ಇಲ್ಲಿ ಜ್ಞಾನದ ಮುಖಾಂತರ ಸ್ಕ್ಯಾನ್ ಮಾಡಿ ಎಲ್ಲಿ ದೋಷ ಐತಿ ನೋಡಿ ತೆಗೆದು ಅವನನ್ನ ಆರೋಗ್ಯ ಮಾಡ್ತಾನ, ಆರೋಗ್ಯವಂತನನ್ನಾಗಿ ಮಾಡ್ತಾನ, ಆನಂದವಂತನನ್ನಾಗಿ ಮಾಡ್ತಾನ. ಅದಕ್ಕ ಇದು ಮನಸ್ಸು ಸ್ವಚ್ಛ ಆಗಬೇಕಾದ್ರೆ ಒಂದಿಷ್ಟು ತಿಳ್ಕೊಳ್ಳೋದು, ಇದು ಗುರುಗಳ ಹತ್ರ ಹೋಗಿ ಸ್ವಚ್ಛ ಆಗಬೇಕಲ್ಲ ಈ ಮನಸ್ಸು. ನಮ್ಮಲ್ಲಿ ಒಂದು ಕಲ್ಪನೆ ಐತ್ ನೋಡ್ರಿ, ಪಾಪ ಕಳ್ಕೊಬೇಕಾದ್ರೆ ಗಂಗೆಗೆ ಹೋಗ್ಬೇಕಂತೀವಿ. ತಾಪ ಕಳ್ಕೊಬೇಕಾಗಿತ್ತಂದ್ರೆ ಬೆಳದಿಂಗಳಿತ್ತಂದ್ರೆ ಎಷ್ಟ್ ಆರಾಮ ಐತ್ ನೋಡ್ರಿ, ತಾಪ ಹೋಗೈತಿ ಅಂತೀವಿ. ಪೆಣ್ ತಣ್ಣಗ್ ಬೆಳದಿಂಗಳ ಕುಂತ್ರ ಸಮಾಧಾನ ಅನಸ್ತೈತಿ.
ಪಾಪ ಕಳ್ಕೋಬೇಕಾದ್ರ ಗಂಗೆಗೆ ಹೋಗ್ಬೇಕು, ತಾಪ ಕಳ್ಕೋಬೇಕಾಗಿದ್ರ ಚಂದ್ರನ ಬೆಳದಿಂಗಳು ಬೇಕು. ಏನೋ ಒಂದು ಶಾಪ ಹತ್ತಿತ್ತು ಅಂದ್ರೆ ಕಲ್ಪತರು, ಅಥವಾ ನೀವ್ ಯಾವ ದೇವ್ರನ್ನ ನಡ್ಕೊಂತೀರಿ ಆ ದೇವ್ರಿಗೇನೋ ನಡ್ಕೊಂಡಿವ್ರಿ ಶಾಪ ಹೋತು ಅಂತೀವಿ. ಪಾಪ ಕಳಿಬೇಕಾದ್ರ ಗಂಗೆ ಹತ್ರ ಹೋಗ್ಬೇಕು, ತಾಪ ಕಳಿಬೇಕಾದ್ರ ಚಂದ್ರನ ಹತ್ರ ಹೋಗ್ಬೇಕು, ಶಾಪ ಕಳಿಬೇಕಾದ್ರ ನಿಮ್ಮ ಮನಿ ನಂಬಿದ ದೇವ್ರ ಹತ್ರ ಹೋಗ್ಬೇಕು. ಪಾಪ ತಾಪ ಶಾಪ ಈ ಮೂರೂ ಕಳೆಯುವ ಶಕ್ತಿ ಸತ್ಯ ಶರಣರ ವಚನಗಳಲ್ಲಿದೆ. ಅದನ್ನ ಕೇಳಬೇಕಷ್ಟೆ. ಸದಾ ಅದನ್ನೊಂದಿಷ್ಟು ಕೇಳುವುದಷ್ಟೆ, ಕೇಳ್ಕೊಂತಿರ್ಬೇಕಾಗ್ತದ ಮನುಷ್ಯ. ಎಷ್ಟು ದಿವ್ಸ ಕೇಳಾದ್ರಿ ಇದು ಎಲ್ಲ ಕೇಳಿವಿ ಮತ್ತ ಹೊಲಸಾಗ್ತೈತಿ ಅಂದ್ರೆ ಆಗುದ ಅಷ್ಟ. ಸ್ವಲ್ಪ ಅದ್ರ ಗುಣಧರ್ಮ ಐತಿ, ಏನು ಮಾಡಕ್ ಆಗುದಿಲ್ಲ. ಈಗ ನೀವು ಮನ್ಯಾಗ ತಾಯಂದಿರದಿರಿ, ಚಾ ಮಾಡ್ತಿರಿಲ್ಲ ಮನ್ಯಾಗ, ಅಕಸ್ಮಾತ್ ಒಮ್ಮೆ ತಪ್ಪಿ ಸಾಂಬಾರ್ ಮಾಡು ಖಾರಬ್ಯಾಳಿ ಮಾಡು ಬೊಗೋಣ್ಯಾಕ ಚಾ ಮಾಡ್ರಿ ನೀವು, ಹೆಂಗಿರ್ತೈತಿ ಅದು? ಖಾರ ಖಾರ ಇರ್ತೈತಿ. ಇದು ಖಾರ ಖಾರ ಯಾವಾಗ ಹೋಗ್ತೈತಿ ಅಂದ್ರ ಒಂದ ದಿವ್ಸ ಅಲ್ಲ, ಹಂಗ ಮಾಡ್ಕೊಂತ ಹೋಗ್ಬೇಕು, ಮಾಡ್ಕೊಂತ ಹೋಗೋದು. ಒಂದ್ ದಿವ್ಸ ಹೋಗಿ ಖಾರ ಹೋಗಿ ಸಾಂಬಾರ್ ಮಾಡೋ ಬೊಗೋಣಿನ ಖಾರ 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 ಹೋಗಿ ಸಿಹಿ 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 ಹತ್ತೈತಿ. ಹಂಗ ಮನುಷ್ಯನ ಮನಸ್ಸು ಅಂದ್ರೆ ಇದು ಹಿಂದೆಲ್ಲ ಮಾಡಿದ ಖಾರಬ್ಯಾಳಿ ಬೊಗೋಣಿ ಇದ್ದಂಗಿದು. ಇದು ಸಿಹಿ ಮಾಡ್ಬೇಕಂದ್ರೆ ಏನು ಮಾಡ್ಬೇಕಾಗಿಲ್ಲ, ದಿವ್ಸ ಸ್ವಲ್ಪ ಚಲೋ ಶರಣರ ಮಾತಿನ ಸಿಹಿ ಹಚ್ಕೋಂತ ಹೋಗಿಬಿಡು, ಒಂದ್ ದಿವ್ಸ ತಾನ ಸ್ವಚ್ಛ ಆಗುತ್ತ, ಹಳೆ ದೋಷ ಹೋಗಿ ಬಿಟ್ಟಿರ್ತೈತೆ ಅಷ್ಟೇ. ಇದು ಅಭ್ಯಾಸ ಆಗ್ಬೇಕ ಅದಕ್ಕೆ. ಈಗ ನಿಮಗ್ ಸಂಸಾರಿಕರಿರ್ತೀರಿ, ಒಬ್ಬ ಜ್ಯೋತಿಷಿಗಳ ಹತ್ರ ಹೋದ್ ನನ್ ಗಂಡ, ನಮ್ ಹೆಣ್ಮಕ್ಳದ್ ಬಾಳ ಕಾಟ ಆಗೈತಿ ನೋಡ್ರಿ, ಭಯಂಕರ ಕಾಟ ಆಗೈತಿ. ಅವ ಜ್ಯೋತಿಷಿ ಅಂದ ಯಾರ ಮನ್ಯಾಗಿಲ್ಲ ಅಂದ, ಯಾರ ಮನ್ಯಾಗಿಲ್ಲ, ಇಲ್ಲ ನಾ ಬಾಳ ಕಾಟ ಐತಿ ಏನ್ರ ಹೇಳ್ರಿ ನಮ್ಗೆ. ಅವಾಗ ಅವ ಜ್ಯೋತಿಷಿ ಎಲ್ಲಾ ಗುಣಾಕಾರ ಭಾಗಾಕಾರ ಮಾಡಿ ನೋಡ್ದ, ಗ್ರಹಗತಿ ಚೆಕ್ ಮಾಡಿ ಹೇಳ್ದಂತ, ನೋಡಪ್ಪ ಇನ್ನೂ ಆರ್ ತಿಂಗಳೈತಿ ಕಾಟಿದ ನಿಂದು, ಇನ್ನೂ ಆರ್ ತಿಂಗಳೈತಿ ಕಾಟ. ಅವಾಗ ಅವ ಒಂದ್ ಹುಡುಗಂದ ಆರ್ ತಿಂಗಳಾಗಿಂದ ಹೊಕ್ಕೈತೇನ್ ಸರ್ ಅಂತ. ಇಲ್ಲ, ಆರ್ ತಿಂಗಳಾಗಿಂದ ಅದು ಹೋಗುದಿಲ್ಲ, ನಿನಗ ಅಭ್ಯಾಸ ಆಕೈತಿ ಅದು ಅಂತ. ಅದೇನೈತಲ್ಲ ಅಭ್ಯಾಸ ಆಗತ್ ನಿನಗಷ್ಟ. ಇಲ್ಲಿ ನಾವು ಕಲಿಯುವುದು ಏನಂದ್ರ ಸ್ವಚ್ಛ ಮಾಡ್ಕೊಳ್ಳೋದಷ್ಟ, ಮನಸ್ಸು ಶುಚಿ ಆಗ್ತೈತಿ ಇದು. ಇದನ್ನ ಕಲಿಯುವುದು ಶರಣರು ಹೇಳಿಲ್ಲೇನು, ಸ್ವಲ್ಪ ಸ್ವಚ್ಛ ಮಾಡ್ಕೋಬೇಕು, ನಮ್ಮ ಮನಿ ಸ್ವಚ್ಛ ಮಾಡ್ಕೋಬೇಕು, ಮನಸ್ಸು ಸ್ವಚ್ಛ ಮಾಡ್ಬೇಕು, ದೇಶ ಸ್ವಚ್ಛ ಆಗ್ಬೇಕು, ಎಲ್ಲವೂ ಸ್ವಚ್ಛ ಆಗ್ತಿರ್ಬೇಕು. ಒಂದಿಷ್ಟು ಸ್ವಚ್ಛ ಮಾಡಿಕೊಳ್ಳುವ ಕಲಾ ಕಲಿಯುವುದು. ಮನೆ ಹೆಂಗಿರ್ಬೇಕು, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವು, ಹೊಸ್ತಿಲಲ್ಲಿ ಹುಲ್ಲುಹುಟ್ಟಿ, ಮನೆಯೊಳಗೆ ರಜ ತುಂಬಿ, ಮನೆಯೊಳಗೆ ಮನೆಯೊಡೆಯ ನಿದ್ದಾನೋ ಇಲ್ಲವು, ತನುವಿನೊಳಗೆ ಹುಸಿ ತುಂಬಿ, ಮನದೊಳಗೆ ವಿಷಯ ತುಂಬಿ, ಮನದೊಳಗೆ ಮನೆಯೊಡೆಯ ಇದ್ದಾನೋ ಇಲ್ಲವು. ಕೂಡಲ ಸಂಘ ಇದು ಏನಿದು ಅಂತ ಬಸವಣ್ಣ ವಿವೇಚನೆ ಮಾಡ್ತಾನೆ. ಈಗ ನೀವೊಂದು ಮನಿ ನೋಡ್ತೀರಿ, ಮನಿ ಮುಂದ ಕಸ ಇತ್ತು ಹೊಲಸಿತ್ತು ಅಂದ್ರ, ಮನಿ ಮುಂದ ಕಸ ಇತ್ತು ಹೊಲಸಿತ್ತು ಅಂದ್ರ ಇದ್ರ ಅರ್ಥ ಏನು ಅಂದ್ರ ಆ ಮನ್ಯಾಗ ಆ ಮನಿ ಯಜಮಾನ್ ಇಲ್ಲ ಅಂತ ಅರ್ಥ. ಮನಿ ಮುಂದ ಕಸ ಹೊಲಸು ಇತ್ತು ಅಂದ್ರ ಆ ಮನ್ಯಾಗ ಆ ಮನಿ ಯಜಮಾನ್ ಇಲ್ಲ ಅಂತ ಅರ್ಥ.
ಮನ್ಯಾಗ ಮನಿ ಯಜಮಾನ ಅದಾನ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂದ್ರ ಆ ಮನ್ಯಾಗ ಒಂದಿಷ್ಟು ದೀಪ ಇರ್ಬೇಕು, ಮನಿ ಮುಂದ ಹಸಿರಿರ್ಬೇಕು, ಕಸ ಇರಬಾರದು, ದೀಪ ಹಚ್ಚಿರ್ಬೇಕು ಅಂದ್ರ ಆ ಮನ್ಯಾಗ ಆ ಮನಿ ಯಜಮಾನ ಅದಾನಂತ ಅರ್ಥ. ಹಂಗ ಈ ದೇಹ ಅನ್ನೋ ಮನಿಯೊಳಗ ಕಸ ಇತ್ತು, ಹೊಲಸಿತ್ತು ಅಂದ್ರ ಹೆಂಗ ಆ ಮನಿ ಮುಂದ ಕಸ ಬಿದ್ರ ಆ ಮನ್ಯಾಗ ಆ ಮನಿ ಯಜಮಾನ್ ಇಲ್ಲ ಅಂತ ತಿಳ್ಕೊಂತೀವಿ. ಹಂಗ ಮನದಲ್ಲಿ ವಿಷಯ ತುಂಬಿ ತನುವಿನಲ್ಲಿ ಹುಸಿ ತುಂಬುತು ಅಂದ್ರ ಈ ದೇಹ ಅನ್ನೋ ಮನೆಯೊಳಗು ಸಹಿತ ದೇವನಿಲ್ಲ ಅಂತ ತಿಳ್ಕೊಂತ ಬಸವಣ್ಣವ್ರು ಹೇಳ್ತಾರೆ. ಅದಕ್ಕ ಇದು ಇದು ತುಂಬಬಾರದು.